ನಮಸ್ಕಾರ ಎಲ್ಲರಿಗೂ, ನಮ್ದು ಅಡವಿ ತೋಟ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ದಿನಾಂಕ ಬಂದ್ಬಿಟ್ಟು ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದು. ನಮ್ಮದು ಇತ್ತೀಚೆಗೆ ಒಂದು ಹದಿನೈದು ದಿವಸದ ಕೆಳಗಡೆ ಒಂದು ವಿಡಿಯೋ ಮಾಡಿದ್ವಿ, ನಿರಂತರವಾಗಿ ಹಸಿರೆಲೆ ಗೊಬ್ಬರ ಮಾಡೋದು ಹೇಗೆ ಅಂತ. ಚಿಕ್ಕ ಅಡಿಕೆ ಗಿಡದಲ್ಲಿ, ಹಣ್ಣಿನ ಗಿಡದಲ್ಲಿ, ತೆಂಗಿನ ತೆಂಗಿನ ಗಿಡದಲ್ಲಿ. ಇವತ್ತು ಏನಪ್ಪ ಅಂದರೆ, ಇವತ್ತು ನಮ್ಮದು ಹಳೆ ತೋಟ ಇದೆ, ಅಂದರೆ ಅರವತ್ತು ವರ್ಷದ ಆ ಹಳೆ ತೆಂಗಿನ ತೋಟ. ಈ ತೆಂಗಿನ ತೋಟದಲ್ಲಿ ನಾವು ಸಹಜ ಕೃಷಿ ಪದ್ಧತಿ ಅಳವಡಿಸ್ಕೊಂಡು ಅತಿ ಸುಲಭವಾಗಿ, ಅತಿ ಸರಳವಾಗಿ, ಅತಿ ಕಡಿಮೆ ಖರ್ಚಲ್ಲಿ ತೆಂಗಿನ ಇಳುವರಿ ಹೆಚ್ಚಿಸೋದು ಹೇಗೆ ಅದನ್ನದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದೆಲ್ಲದರಿಂದ ಇದೆಲ್ಲ ಯಾ ಹೇಗೆ ಸಾಧ್ಯ ಅಂದರೆ ಸಹಜ ಕೃಷಿಯಿಂದ ಮಾತ್ರ ಸಾಧ್ಯ. ಯಾಕೆಂದರೆ ಇಲ್ಲಿ ನಾವು ಯಾವುದೇ ರೀತಿ ಖರ್ಚು ಮಾಡೋಕೆ ಅವಕಾಶನೇ ಇಲ್ಲ, ಆಮೇಲೆ ಖರ್ಚು ಮಾಡೋದು ಅಗತ್ಯನೂ ಇಲ್ಲ. ಈ ಇದನ್ನು ನಾನು ಇವತ್ತು ತೋರಿಸ್ಕೊಡ್ತೀನಿ, ನಮ್ಮ ತೋಟನ ಹೇಗೆ ನಾವು ಮಾಡ್ತಾ ಇದೀವಿ, ತೆಂಗಿನ ತೆಂಗಲ್ಲಿ ಹೇಗೆ ನಮ್ಮದು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದೀವಿ ಅಂತ. ಈಗ ನೋಡ್ಬೋದು. ಈಗ ಮೊದಲಿಗೆ ನಾವು ಉಳುಮೆ ಮಾಡಲ್ಲ, ಅದು ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಈ ತೋಟದಲ್ಲಿ ನಾವು ನಾಲ್ಕು ಪದ್ಧತಿನೂ ಫಾಲೋ ಮಾಡ್ತಾ ಇದೀವಿ, ಸಹಜ ಕೃಷಿಯ ನಾಲ್ಕು ಪದ್ಧತಿಗಳು. ಒಂದು, ಉಳುಮೆ ಮಾಡಲ್ಲ, ಯಾವುದೇ ರೀತಿ ಹೊರಗಡೆಯಿಂದ ಗೊಬ್ಬರ ಕೊಡಲ್ಲ, ಆಮೇಲೆ ಯಾವುದೇ ರೀತಿ ಸ್ಪ್ರೇಗಳನ್ನು ಕೊಡಲ್ಲ, ಕೆಮಿಕಲ್ ಆಗಿರ್ಬೋದು, ಆರ್ಗ್ಯಾನಿಕ್ ಆಗಿರ್ಬೋದು, ಯಾವುದೇ ರೀತಿ ಸ್ಪ್ರೇನೂ ಕೊಡಲ್ಲ. ಸ್ಪ್ರೇ ಜೊತೆ ಮತ್ತೆ ಈ ಏನೇ ಜೀವಾಮೃತ, ಯಾವುದೇ ರೀತಿಯ ಲಿಕ್ವಿಡ್ ಫರ್ಟಿಲೈಸರ್ಸು ಕೊಡಲ್ಲ. ಆಮೇಲೆ ಕಳೆ ತೆಗಿಯಲ್ಲ. ನೋಡ್ಬೋದು ನೀವು, ಎಲ್ಲ ಹಂಗಂಗೆ ಇದೆ ಇಲ್ಲಿ. ಯಾವಾಗಾರು ಅಪರೂಪಕ್ಕೆ ಒಂದ್ಸಲಿ ಓಡಾಡೋಕೆ ಕಷ್ಟ ಆದರೆ ಸ್ವಲ್ಪ ಕ್ಲೀನ್ ಮಾಡ್ಕೊಂತೀವಿ, ಅಷ್ಟು ಬಿಟ್ಟರೆ ನಾವು ಇಲ್ಲಿ ಕಳೆ ನಿರ್ಮೂಲನೆನೂ ಮಾಡಲ್ಲ. ಈ ನಾಲ್ಕು ಪದ್ಧತಿನ ಅಳವಡಿಸ್ಕೊಂಡ್ರೆ ಅದು ಸಹಜ ಕೃಷಿ ಅಂತ ಅಂತಾರೆ. ಓಕೆ, ಈಗ ಮೊದಲನೇದಾಗಿ ನಮ್ಮ ತೆಂಗಿನ ಬುಡದಲ್ಲಿ ನೋಡ್ಬೋದು ನೀವು, ಗರಿ ಮೊಟ್ಟೆ ಎಲ್ಲ ಕಾಣುತ್ತೆ ನಿಮಗೆ. ಇಲ್ಲಿ ಗರಿ ಮೊಟ್ಟೆ ಎಲ್ಲ ಬಿದ್ದಿರೋದು ಹಂಗೆ ಬಿದ್ದಿರ್ತವೆ, ಮೇಲಿಂದ ಬಿದ್ದವು. ಇವನ್ ಯಾವುದನ್ನು ನಾವು ತೆಗಿಯೋದು, ಹೊರಗಡೆ ಎತ್ತಾಕೋದು ಅವೆಲ್ಲ ಮಾಡಲ್ಲ. ಎಲ್ಲಿರ್ತವೆ ಅಲ್ಲೇ ಇರ್ತವೆ.
ನೀವು ಎತ್ತಾಕಲ್ಲ ಅಂತೀರಲ್ಲ, ಅದೆಲ್ಲ ಬೇಗ ಕರ್ಗಲ್ವಲ್ಲ? ಅದಕ್ಕೋಸ್ಕರ ನೀವು ಒಂದ್ ಕಡೆ ಎಲ್ಲದನ್ನು ಗುಡ್ಡ ಹಾಕ್ಬಿಟ್ಟು ಕರಗಿಸ್ಬಿಟ್ಟು ಆಮೇಲೆ ಬುಡಕ್ ಹಾಕ್ಬಹುದಾಯ್ತಲ್ವಾ?
ಅಲ್ಲ, ಅದು ಅದು ಸರಿನೇ, ನೀವು ಹೇಳೋದು ಸರಿನೇ, ಆ ಥರನೂ ಮಾಡ್ಬೋದು. ಆದರೆ ಅದನ್ನ ಮಾಡೋರು ಯಾರು? ಈಗಿರೋ ಕೂಲಿ ಸಮಸ್ಯೆಯಲ್ಲಿ ಅವೆಲ್ಲ ಭಾಳ ಕಷ್ಟ ಸಹ ಕಷ್ಟ ಕೆಲ್ಸಗಳು ಅವೆಲ್ಲ. ಅದ್ರ ಬದಲು ಅಲ್ಲೇ ಬಿಡೋದ್ರಿಂದ ಸಹಜವಾಗಿ ಅಲ್ಲೇ ಅಲ್ಲೇ ಕರಗುತ್ತೆ, ಅಲ್ಲೇ ಗೊಬ್ಬರ ಆಗುತ್ತೆ. ನೀವು ಬೇಕಾದ್ರೆ ಅದನ್ನ ಬಂದು ನೋಡ್ಬೋದು ಬೇಕಾದ್ರೆ ಹತ್ರದಿಂದ.
ಅದೇ ನಿಧಾನ ಆಗತ್ತಲ್ವಾ, ಬೇಗ ಕರ್ಗಲ್ಲ ಅಲ್ಲ, ಟೈಮ್ ತಗೊಳತ್ತೆ.
ಇರಲಿ, ಏನು ತೊಂದರೆ ಇಲ್ಲ, ಅವಸರ ಏನಿಲ್ಲ, ನಿಧಾನಕ್ಕೆ ಕರಗ್ಬೇಕು ಯಾವಾಗಲೂ. ಯಾವುದೇ ಗೊಬ್ಬರ ಆಗಲಿ ಅದಕ್ಕೊಂದು ಆಯಸ್ಸಿದೆ. ಅಂದರೆ ಯಾವುದೇ ಎಲೆ ಆಗಿರಲಿ, ಗರಿ ಆಗಿರಲಿ, ಮೊಟ್ಟೆ ಆಗಲಿ, ಅದಕ್ಕೊಂದು ಆಯಸ್ಸಿದೆ. ಅದು ಅದೇ ಆಯಸ್ಸಿಗೆ ತಕ್ಕಂಗೆ ಕರಗ್ತಾ ಬರ್ಬೇಕು. ಅದು ಅವಸರ ಮಾಡಿ ಕರಗ್ಸೋದು ಅವೆಲ್ಲ ಮತ್ತೆ ಅದು ಭಾಳ ಶ್ರಮ ಬೇಕು ಅವೆಲ್ಲ, ಮತ್ತು ಭಾಳ ಅತಿ ಕೆಲಸ ಕೇಳುತ್ತೆ. ಆ ಪದ್ಧತಿ ಎಲ್ಲ ಫಾಲೋ ಮಾಡೋದ್ಕಿಂತ ಅಲ್ಲೇ ಬಿಡೋದ್ರಿಂದ ನೋಡ್ರಿ ಅದು ಎಷ್ಟು ಚೆನ್ನಾಗಿ ಅದೇ ಉಚ್ಕೊಳತ್ತೆ, ಸುತ್ತಲೂ ಬೀಳಿಸ್ಕೊಳತ್ತೆ, ಗರಿ ನಿಧಾನ ಕರಗುತ್ತೆ. ಆಮೇಲೆ ಅದು ಬೇರೆ ರೀತಿಯ ಕಳೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಆ ಥರ ಮಾಡ ಅದೇ ಬೀಳೋ ಗರಿ ಸುತ್ತ ಅದೇ ಹಾಕೊಳೋದ್ರಿಂದ ಹಂಗಾಗಿ ಭಾಳ ಅನುಕೂಲ. ನೋಡಿ, ನಾವು ಅದ್ರ ಜೊತೆ ವೆಲ್ವೆಟ್ ಬೀನ್ಸ್ ಹಾಕಿದೀವಿ. ವೆಲ್ವೆಟ್ ಬೀನ್ಸ್ ಇರೋದ್ರಿಂದ ನಮಗೆ ಬೇರೆ ರೀತಿ ಕಳೆನ ಅವಾಯ್ಡ್ ಆಗ್ತಾ ಇದೆ. ಅದು ಹಸಿರೆಲೆ ಗೊಬ್ಬರವಾಗಿ ಅದನ್ನು ನಾವು ಯೂಸ್ ಮಾಡ್ತಾ ಇದೀವಿ.
ಅದೇ ಈಗ ನಮ್ದು ಈಗ ತೆಂಗಿನ ತೋಟದಲ್ಲಿ ಉಳುಮೆ ಮಾಡಲ್ಲ, ಆಮೇಲೆ ಕಳೆ ತೆಗಿಯಲ್ಲ ಎಲ್ಲ ಹೇಳಿದ್ವಿ. ಈಗ ಗೊಬ್ಬರನೂ ಕೊಡಲ್ಲ ಅಂದ್ವಿ. ಮತ್ತೆ ಈ ಗೊಬ್ಬರ ಉತ್ಪತ್ತಿ ಹೇಗೆ ಮಾಡೋದು, ಗೊಬ್ಬರ ಮತ್ತೆ ಗಿಡಕ್ಕೆ ಬೇಕಲ್ಲ, ಅದಕ್ಕೆ ಏನು ಮಾಡ್ಕೊಂಡಿದ್ವಿ ಅಂದರೆ ನಾವು ಪದ್ಧತಿ ನೋಡಿ, ಇಲ್ಲಿ ಹಣ್ಣಿನ ಗಿಡಗಳು ಹಾಕೊಂಡಿದ್ವಿ. ಎರಡು ಗಿಡದ ಮಧ್ಯೆ ಒಂದು ಹಣ್ಣಿನ ಗಿಡ ಇದೆ, ನಾಲ್ಕು ಗಿಡದ ಮಧ್ಯೆ ಒಂದು ಹಣ್ಣಿನ ಗಿಡ ಇದೆ. ಈಗ ನೋಡ್ರಿ ಬಾಳೆ ಬರುತ್ತೆ ಇಲ್ಲಿ, ಎರಡು ಗಿಡದ ಮಧ್ಯೆ ಒಂದು ಬಾಳೆ ಬರುತ್ತೆ. ಅಲ್ಲೊಂದು ಚಕೋತ ಇದೆ. ಇಲ್ಲಿ ನಮ್ಮ ಎಲ್ಲ ಹತ್ತತ್ರ ಒಂದು ಮೂವತ್ತು ಜಾತಿ ಹಣ್ಣಿನ ಗಿಡಗಳಿದಾವೆ ಇಲ್ಲಿ ತೋಟದಲ್ಲಿ. ಅಂದರೆ ನೀವು ಯಾವ ಹಣ್ಣು ಹೇಳ್ತೀರೋ ಆ ಹಣ್ಣಿನ ಗಿಡ ಇದೆ ಇಲ್ಲಿ. ಆದಷ್ಟು ನನಗೆ ಇಷ್ಟ ಅಂದ್ಬಿಟ್ಟು ಸ್ವಲ್ಪ ಹಲಸು ಜಾಸ್ತಿ ಹಾಕಿದ್ದೀವಿ. ಆಮೇಲೆ ನಿಂಬೆ ಜಾಸ್ತಿ ಇದೆ, ಪೇರ್ಲೆ ಇದೆ, ಎಲ್ಲ ಥರದ ಹಣ್ಣಿನ ಗಿಡಗಳು ಇದ್ದಾವೆ. ವಾಟರ್ ಆ್ಯಪಲ್ ಇದೆ, ರೋಸ್ ಆ್ಯಪಲ್ ಇದೆ, ರಾಮ್ ಬೂಟಾನ್ ಇದೆ, ಆಮೇಲೆ ಬಟರ್ ಫ್ರೂಟ್ ಇದೆ. ನೀವು ಯಾವ ಯಾವ ಹಣ್ಣು ಹೇಳ್ತೀರೋ ದಾಳಿಂಬೆ ಇದೆ, ಎಲ್ಲ ರೀತಿಯ ಹಣ್ಣಿನ ಗಿಡಗಳು ಇದ್ದಾವೆ. ಅದ್ರ ಜೊತೆ ನಾವು ಇನ್ನೊಂದು ಏನು ಐಡಿಯಾ ಮಾಡಿದೀವಿ ಅಂದರೆ, ಈಗ ಹಣ್ಣಿನ ಗಿಡ ಸುತ್ತಲೂ ಎರಡು ವರ್ಷ ಆಯ್ತು ತೊಗರಿ ಬೀಜ ಸುಮ್ಮನೆ ಎರಚಿದ್ದು. ನೀವು ನೋಡ್ಬೋದು ಇವೆಲ್ಲ ತೊಗರಿ ಗಿಡಗಳು. ಇದು ತೊಗರಿ ಗಿಡ, ಇವನ್ನ ಸುಮ್ಮನೆ ಬೆಳೆಯಕ್ಕೆ ಬಿಟ್ಟಿದ್ದೀವಿ, ಇವನ್ನೇನು ಕಟ್ ಮಾಡ್ತಾ ಇಲ್ಲ. ತೊಗರಿ ಏನು ಅಷ್ಟು ಚೆನ್ನಾಗಿ ಬರಲಿಲ್ಲ, ಸ್ವಲ್ಪ ಏನೋ ನೆರಳಾಗಿ ವಾತಾವರಣದಲ್ಲಿ ಹೆಚ್ಚು ಕಮ್ಮಿ ಆಗಿ, ಆದರೆ ಅಲ್ಲೇ ಗೊಬ್ಬರ ಆಗಿ ನಮಗೆ ಅದೇ ಗೊಬ್ಬರ ಆಗಿ ಕನ್ವರ್ಟ್ ಆಗೋದ್ರಿಂದ ಎಲೆ ಎಲ್ಲ ಉದುರಿಸಿ ಅದನ್ನ ಹಾಗೆ ಉಳಿಸ್ಕೊಂಡಿದೀವಿ ತೊಗರಿನ. ಬರ್ರಿ ಒಳಗಡೆ ಬನ್ನಿ. ನೋಡಿ ಇಲ್ಲೊಂದೇ ನಿಂಬೆ ಗಿಡ ನೋಡ್ಬೋದು ನೀವು. ನೋಡ್ರಿ ತೊಗರಿ ಇಲ್ಲಿ ಎಷ್ಟು ದಟ್ಟವಾಗಿ ಬೆಳೆದಿದೆ ಅಂದರೆ ಅಷ್ಟು ದಟ್ಟವಾಗಿ ಬೆಳೀತಾ ಇದೆ. ಅಂದರೆ ಹತ್ತು ಅಡಿಗಿಂತ ಮೇಲೋಗಿದೆ ತೊಗರಿ, ಅಷ್ಟು ಎತ್ತರವಾಗಿ ದಟ್ಟವಾಗಿ ಬೆಳೀತಾ ಇದೆ. ಆಮೇಲೆ ನೋಡಿ ಇಲ್ಲ ನುಗ್ಗೆ ಇದೆ, ಇದು ಬಟರ್ ಫ್ರೂಟ್ ನೋಡ್ಬೋದು ನೀವು, ಬಟರ್ ಫ್ರೂಟ್ ಗಿಡ ಇದು. ನೋಡಿ ಇಲ್ಲಿ ಎಷ್ಟು ದಟ್ಟವಾಗಿ ತೊಗರಿ ಇದೆ. ಈಗ ತೊಗರಿ ಎದೇನು ತೆಗೆದು ಬಿಡ್ಬೋದು ಬೇಗ. ಇದು ನೋಡ್ರಿ ಇದು ಹತ್ತತ್ರ ಇದು ಮೂರು ವರ್ಷ ಆಯ್ತು ಈಗ ಹಾಕಿ. ಈಗ ಮೂರು ವರ್ಷದಿಂದ ತೊಗರಿ ಹಂಗೆ ಉಳಿಸ್ಕೊಂಡಿರೋದ್ರಿಂದ ಎಷ್ಟು ದಟ್ಟವಾಗಿ ಎಷ್ಟು ಜೋರ ಬೆಳೆದಿದೆ ಇಲ್ಲಿ. ನಮ್ಮ ಹಣ್ಣಿನ ಗಿಡಕ್ಕೆ ತೊಂದರೆ ಆಗ್ತಾ ಇಲ್ಲ ಇದು. ನೋಡಿ ಇವೆಲ್ಲ ಈ ಚೆನ್ನಾಗಿ ಬೆಳೆಯೋದ್ರಿಂದ ಆಟೋಮೆಟಿಕ್ಕಾಗಿ ಭೂಮಿಲಿರೋ ತೇವಾಂಶನೂ ಕಾಪಾಡುತ್ತೆ, ಗೊಬ್ಬರನೂ ಹಾಕ ಅನುಕೂಲ ಆಗಿದೆ. ಅದೇ ಇಲ್ಲೆಲ್ಲ ತೊಗರಿ ಎಷ್ಟು ದಟ್ಟವಾಗಿ ಬೆಳೆದಿದೆಯಲ್ಲ, ಈಗ ನೋಡೋಣ ಬನ್ನಿ ಇಲ್ಲಿ ಮಣ್ಣು ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ನೋಡ್ರಿ ಈಗ ಬೇರೆ ರೀತಿ ಕಳೆನೂ ಅವಾಯ್ಡ್ ಆಗಿದೆ. ತೊಗರಿ ಸೊಪ್ಪೆಲ್ಲ ಉದುರಿಸಿ ನೋಡಿ, ಇದೆಲ್ಲ ತೊಗರಿ ಸೊಪ್ಪು ನೋಡ್ರಿ, ಎಲ್ಲ ಕಳೆನೂ ಅವಾಯ್ಡ್ ಆಗಿದೆ. ಮತ್ತೆ ನೋಡ್ಬೋದು ಇಲ್ಲಿ ಒಳಗಡೆ ತೇವಾಂಶ ಎಷ್ಟಿದೆ ನೋಡಿ. ಇಲ್ಲೆಲ್ಲ ಎರೆಹುಳು ಪಿಕ್ಕೆಗಳು ಎಷ್ಟಿದಾವೆ ನಿಮಗೆ ಕಾಣ್ಬೋದು. ಎರೆಹುಳು ಪುಕ್ ನೋಡ್ರಿ, ಇದೆಲ್ಲ ಎರೆಹುಳು ಪಿಕ್ಕ, ಇವೆಲ್ಲ ಗುಡ್ಡೆ ಥರ ಇದಾವಲ್ಲ ಇವೆಲ್ಲ ಇವೆಲ್ಲ ಎರೆಹುಳು ಇವ ಪಿಕ್ಕೆ ಹಾಕಿರೋದು. ಆಮೇಲೆ ಮಣ್ಣು ನೋಡ್ರಿ ಎಷ್ಟು ಸುಲಭವಾಗಿ ಕೈಯಲ್ಲೇ ತೆಗಿಬೋದು. ಆಮೇಲೆ ಎಷ್ಟು ನಮಗೆ ಸಾವಯವ ಗೊಬ್ಬರ ಇಲ್ಲಿ ತಯಾರಾಗ್ತಾ ಇದೆ.
ಶಂಕುನು ಬರತ್ತಾ ಇಲ್ಲಿ?
ಎಲ್ಲ ಥರದ ಹುಳನೂ ಕ್ರಿಮಿಕೀಟ ಎಲ್ಲವೂ ಇರ್ತವೆ. ನೋಡಿ ಇಲ್ಲಿ ಎಷ್ಟು ಥರ ಗೊ ಎಷ್ಟು ಚೆನ್ನಾಗಿ ಗೊಬ್ಬರ ಫಾರ್ಮ್ ಆಗಿದೆ. ಈಗ ಇದನ್ನ ಹೊರಗಡೆಯಿಂದ ತಂದು ಹಾಕ್ಬೇಕು ಅಂದ್ರೆ ಎಷ್ಟು ಖರ್ಚಿದೆ, ಕೆಲಸ ಇದೆ. ಸಹಜವಾಗಿ ಸುಲಭವಾಗಿ ಸುಮ್ಮನೆ ಇರೋದ್ರಿಂದನೇ ಎಷ್ಟೆಲ್ಲ ಅವಕಾಶ. ನೋಡ್ರಿ ತೊಗರಿ ನೋಡ್ಬೋದು ನೀವು, ನನಗಿಂತ ಮೇಲೋಗಿದೆ, ಹತ್ತಡಿ ತನಕ ಹೋಗಿದೆ, ಎಂಟಡಿ ಹತ್ತಡಿ ತನಕನೂ ಮೇಲೋಗಿದೆ. ನಮ್ಮ ನಿಂಬೆ ಗಿಡ ನೋಡ್ಬೋದು ಇಲ್ಲಿ ನೋಡಿ, ಈ ಥರ ಎಲ್ಲ ದಟ್ಟವಾಗಿ ಬೆಳೆಸ್ಕೊಂಡಿದೀವಿ ನಾವು.
ತೊಗರಿ ಯಾವುದನ್ನು ತೆಗಿತಾ ಇಲ್ಲ, ಎಲ್ಲದನ್ನು ಉಳಿಸ್ಕೊಂಡಿದೀವಿ. ಇರ್ಲಿ, ಏನು ಸಮಸ್ಯೆ ಇಲ್ಲ ಅಂದ್ಬಿಟ್ಟು. ನಿಮಗೆ ಅಲ್ಲೇ ನೋಡುತ್ತೋ ಹೇಳ್ದೆ ನಾನು ಅಂತ, ಗರಿ ಎಲ್ಲ ಹೆಂಗ್ ಮುಚ್ಚಿರ್ತೀವಿ ಮುಚ್ಚಿದಾವೆ ಅಂತ ನೋಡ್ರಿ. ಅದೇ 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 ತೆಂಗಿನ ಗಿಡನ ಎಷ್ಟು ಚೆನ್ನಾಗಿ ಮುಚ್ಕೊಂಡಿದೆ ಅದನ್ನ ಬುಡನ ನೋಡ್ರಿ. ಅದಕ್ಕೆ ತೆಂಗಿನ ಗಿಡಕ್ಕೆ ಏನ್ ಬೇಕೋ ಅದು ಅದೇ ಮಾಡ್ಕೊಳತ್ತೆ ಕೆಲಸ. ಈಗ ನಾವು ಈಗ ತೆಂಗಿಂದ ಫಲನ ನಾವು ತಿಂತಾ ಇದೀವಿ. ಅಂದ್ರೆ ಕೊಬ್ಬರಿ ತಿನ್ಬೋದು, ಕಾಯಿ ತಿನ್ಬೋದು, ಎಳ್ನೀರು ತಿನ್ಬೋದು, ಇದೆಲ್ಲ ಅಂದ್ರೆ ಅದು ನಮ್ಮನ್ನ ಸಾಕ್ತಾ ಇದೆ ಒಂದು ಅರ್ಥದಲ್ಲಿ ಹೇಳ್ಬೇಕು ಅಂದ್ರೆ. ಎಲ್ಲ ಗಿಡ ಮರಗಳು ಎಲ್ಲವೂ ನಮ್ಮನ್ನ ಸಾಕ್ತಾ ಇದಾವೆ. ಹಾಗಾಗಿ ನಮಗಿಂತ ಅತಿ ಬುದ್ಧಿವಂತಿಕೆ ಅದಕ್ಕೆ ಜಾಸ್ತಿ ಇರೋದು. ಬುದ್ಧು ಅಂದ್ರೆ ಅದೇ ಅವು ಬುದ್ಧಿಶಾಲಿಗಳು, ಯಾಕಂದ್ರೆ ಅವು ನಮ್ಮನ್ನ ಸಾಕ್ತಾ ಇರೋದು. ಹಂಗಾಗಿ ಅದಕ್ಕೆ ಏನ್ ಬೇಕು ಏನ್ ಬೇಡ ಅದಕ್ಕೆಲ್ಲ ಗೊತ್ತಾಗುತ್ತೆ. ಯಾವ ರೀತಿ ಗರಿ ಹಾಕೋಬೇಕು, ಯಾವಾಗ ಕರಗಿಸ್ಕೋಬೇಕು, ಅದು ಯಾವಾಗ ಕರಗುತ್ತೆ, ಅದ ಅದಕ್ಕೆಲ್ಲ ಗೊತ್ತಿದೆ. ಹಂಗಾಗಿ ನಾವು ಅವಸರ ಬಿದ್ದು ಏನೇನೋ ಮಾಡಿದ್ರಾಗ ಅರ್ಥ ಇಲ್ಲ. ಈಗ ಸಹಜವಾಗೇ ಬಿಡೋದ್ರಿಂದನೇ ಬಹಳಷ್ಟು ಅನುಕೂಲ ಆಗಿದ್ದಾವೆ. ನಾವು ಅದಕ್ಕೇನೋ ಒಂದು ಏನೋ ಗುಣಸುತ್ತು ಮಾಡೋದಾಗಿರ್ಬೋದು, ಉಳುಮೆ ಮಾಡೋದಾಗಿರೋದ್ರಿಂದ ಬೇರುಗಳು ಕಟ್ಟಾಗ್ತವೆ, ಅದಕ್ಕೆ ತೊಂದರೆ ಆಗುತ್ತೆ, ಗರಿ ಎಲ್ಲ ಡಿಸ್ಟರ್ಬ್ ಆಗುತ್ತೆ, ಅದಕ್ಕೇನೋ ಒಂಥರ ಒತ್ತಡನೂ ಆಗುತ್ತೆ. ಆಮೇಲೆ ಅದೆಲ್ಲ ಪದ್ಧತಿ ಮಾಡೋದು ಬೇಕಾಗಿಲ್ಲ ಅಂತ ನಾವ್ ಹೇಳೋದು.
ಆ, ಆಗ್ಲೇ ನೀವು ಹೇಳ್ದಾಗೆ ಹಣ್ಣಿನ ಗಿಡ ಎಲ್ಲ ಬೆಳ್ಕೊಂಡಿದೀವಿ ಅಂತ ಹೇಳಿದ್ರಿ.
ಹ್ಮ್
ಹಣ್ಣಿನ ಗಿಡಗಳು ಹೈಟ್ ಹೋಗ್ತಾ ಹೋಗ್ತಾ ತೊಂದರೆ ಆಗಲ್ವಾ ಮರಗಳಿಗೆ, ತೆಂಗಿನ ಮರಕ್ಕೆ, ಬೇರೆ ಗಿಡಕ್ಕೆ?
ಈಗ ನೋಡ್ರಿ, ನಮ್ದು ಈಗ ಅರವತ್ತ ಎಪ್ಪತ್ತು ವರ್ಷದ ಹಳೆ ತೆಂಗಿನ ಮರ ಇದು ನೋಡ್ಬೋದು ನೀವು. ಹೋಗಿದೆ ಅರವತ್ತಡಿ ಎಪ್ಪತ್ತಡಿ ಮೇಲೋಗಿದೆ. ಈ ಹಣ್ಣಿನ ಗಿಡ ಹೋಗಕ್ಕೆ ಅವಕಾಶ ಇಲ್ಲ ಸದ್ಯಕ್ಕೆ. ತೆಂಗು ಆಲ್ರೆಡಿ ಅರವತ್ತು ಎಪ್ಪತ್ತಡಿ ಮೇಲಿದೆ, ಅರವತ್ತು ಎಪ್ಪತ್ತು ವರ್ಷದ ಹಳೆ ಮರಗಳಿವು. ಅದಕ್ಕಿಂತ ಮೇಲೆ ಹೋಗಕ್ಕೆ ಸಹ ಭಾಳ ಅವಕಾಶ ಕಡಿಮೆ ಇದೆ ಹಣ್ಣಿನ ಗಿಡಗಳಿಗೆ. ಹೋದ್ರು ಒಂದು ಪಕ್ಷ ಬೇಕಾದ್ರೆ ಒಂದು ಸ್ವಲ್ಪ ತಲೆ ಕಟ್ ಮಾಡ್ಕೋಬೋದು. ಅಂದ್ರೆ ತೆಂಗಿನಗಿಂತ ಮೇಲೆ ಹೋಗದೆ ಇದ್ರೆ ನಡೆಯುತ್ತೆ. ಅಂದ್ರೆ ಕೆಳಗಡೆ ನಾವ್ ಏನಾರ ಬೆಳ್ಕೋಬೋದು. ಈಗ ತೆಂಗಿನ ಗರಿಗೆ ಬಿಸಿಲಿಗೆ ಏನು ಸಮಸ್ಯೆ ಇಲ್ಲ, ಹಂಗಾಗಿ ಅದೇನು ಸಮಸ್ಯೆ ಆಗಲ್ಲ. ಎಷ್ಟು ದಟ್ಟವಾಗಿ ಏನ್ ಹಾಕೊಂಡ್ರು ಏನು ತೊಂದರೆ ಇಲ್ಲ.
ತೆಂಗಿನ ಬುಡಕ್ಕೆ ಬಿಸಿಲು ಬೇಡವಾ?
ಬುಡಕ್ಕೆ, ನೆಲಕ್ಕೆ, ಮಣ್ಣಿಗೆ ಯಾವತ್ತೂ ಬಿಸಿಲು ಬೇಡ, ಬೇಕಾಗೂ ಇಲ್ಲ. ಅದೇನು ಅವಕ ಆ ಥರ ಬಿಸಿಲು ಬೀಳೋದ್ರಿಂದನೇ ಮಣ್ಣಿನ ಹಾಳಾಗುತ್ತೆ. ಈಗ ಬರೀ ನೋಡ್ಬೋದು, ಈಗ ನಮ್ದು ತೆಂಗಿನಕಾಯಿ ಬಿದ್ದಿದ್ದಾವೆ ನೋಡ್ಬೋದು. ಯಾವುದೇ ರೋಗ ಇಲ್ಲ, ಏನಿಲ್ಲ, ನುಸಿ ಇಲ್ಲ. ಎಷ್ಟು ದೊಡ್ಡದಾಗಿ ಆರಾಮಾಗಿ ಸಲೀಸಾಗಿ ಚೆನ್ನಾಗಿ ಬರ್ತಾ ಇದೆ ಕಾಯಿ. ಆಮೇಲೆ ನೋಡ್ರಿ, ಇದೆಲ್ಲ ನಾವು ಉಳುಮೆ ಮಾಡೋದು ನಿಲ್ಸಿರೋದ್ರಿಂದ ಫ್ರೀಯಾಗಿ ಇಲ್ಲೊಂದು ಪೇರ್ಲೆ ಪೇರ್ಲೆ ಗಿಡ ಬಂದಿದೆ ನೋಡ್ರಿ. ನಾವು ಹಾಕಿರೋದಲ್ಲ, ನಾವು ಹಾಕಿರೋದು ನುಗ್ಗೆ, ಇಲ್ಲಿದೆ ನುಗ್ಗೆ. ಇದ್ರ ಪಕ್ಕದಲ್ಲಿ ನೋಡ್ರಿ ಫ್ರೀಯಾಗಿ ಒಂದು ಪೇರ್ಲೆ ಗಿಡ ಬಂತು ನೋಡ್ರಿ. ನಾವೇನು ಕಷ್ಟಪಟ್ಟಿಲ್ಲ, ಇದಕ್ಕೆ ನೀರು ಕೊಟ್ಟಿಲ್ಲ, ಗೊಬ್ಬರನೂ ಇಲ್ಲ, ಏನಿಲ್ಲ. ಈಗ ಸು ಸುಲಭವಾಗಿ ಒಂದು ನಮಗೊಂದು ಫ್ರೀಯಾಗಿ ಪೇರ್ಲೆ ಗಿಡ ಬಂತು. ಈಗ ಭಾಳಷ್ಟು ಬೋನಸ್ ಆಗಿ ಬರೋಕೆ ಅವಕಾಶ ಇದೆ ಬೇರೆ ಬೇರೆ ಗಿಡಗಳು. ನಮ್ಮಲ್ಲಿ ಏನು ಬೆಳೆಯುತ್ತೆ ಅದು ನೋಡ್ರಿ, ಇಲ್ಲೊಂದು ಯಾವ್ದೋ ಗಂಧದ ಮರನೂ ಬೆಳೆದಿದೆ. ಹಿಂಗೆ ಏನೇನೋ ವಾ ನಮಗೆ ಬೇ ಬೇ ಅನುಕೂಲ ಆಗಂತ ಗಿಡಗಳು ಬರೋಕೆ ಅವಕಾಶ ಇದೆ ಸುಮ್ಮನೆ ಇರೋದ್ರಿಂದ.
ಕಾಯಿ ಬಿದ್ರೆ ಗೊತ್ತಾಗಲ್ಲ ಈ ತರ ನೀವು ಕಳೆ ತೆಗೆದೇ ಇರೋದ್ರಿಂದ. ಹೇಗೆ ಆರಿಸ್ತೀರಾ ಕಾಯಿಗಳನ್ನೆಲ್ಲ?
ಏನಿಲ್ಲ, ಸ್ವಲ್ಪ ಕಾಣುತ್ತಲ್ಲ ನಿಮಗೆ, ಸ್ವಲ್ಪ ಹುಡ್ಕಾಡಿ ತಗೋಬೇಕಷ್ಟೇ. ಈಗ ಫಸ್ಟ್ ಕಾಯಿ ಬಿಡೋ ಥರ ಆಗ್ಬೇಕು ಮರಗಳು. ಈಗ ಎಲ್ಲರಿಗೂ ಏನು ಚಿಂತೆ ಅಂದ್ರೆ ಹಿಂಗೆಲ್ಲ ಮಾಡ್ಕೊಂಡ್ಬಿಟ್ರೆ ಕಾಯಿ ಕಾಣಲ್ಲ ಕಾಯಿ ಕಾಣಲ್ಲ ಅಂತ. ಫಸ್ಟ್ ಕಾಯಿ ಚೆನ್ನಾಗಿ ಕಚ್ಬೇಕಲ್ಲ, ಗಿಡ ಚೆನ್ನಾಗಿ ಕಾಯಿ ಕಚ್ಬೇಕು, ಕಾಯಿ ಬಿಡ್ಬೇಕಲ್ಲ. ಬಿಟ್ಮೇಲೆ ಅದು ಆರ್ಸೋದೇನು ಸ್ವಲ್ಪ ತ್ರಾಸಾದ್ರೂ ತಗೋಬೋದು. ಕಾಯೇ ಇಲ್ಲ ಅಂದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ನೀಟಾಗಿ ಇಟ್ಕೊಂಡು ಮರದಲ್ಲಿ ಕಾಯಿ ಇಲ್ಲ ಅಂದ್ರೆ ಏನು ಬಂತು? ಹಂಗಾಗಿ ಫಸ್ಟ್ ಕಾಯಿ ಚೆನ್ನಾಗಿ ಬಿಡ್ಲಿ. ಈ ಥರ ಇಟ್ಕೊಂಡ್ರೆ ಕಾಯಿ ಚೆನ್ನಾಗಿ ಬಿಡೋಕೆ ಅವಕಾಶ. ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಮರದಲ್ಲಿ ಕಾಯಿ ಇಲ್ಲ, ಆಮೇಲೆ ಏನು ಅದಕ್ಕೇನು ಅರ್ಥ ಇಲ್ಲ ಆ ಥರ ಮಾಡೋದ್ರಿಂದ.
ಆ, ಮತ್ತೆ ನೀವು ಜೀವಾಮೃತ ಎಲ್ಲ ಏನಕ್ಕೆ ಕೊಡೋದಿಲ್ಲ?
ಜೀವಾಮೃತ ಎಲ್ಲ ನಮಗೆ ಈಗ ಮಾಡೋಕ್ಕಾಗಲ್ಲ ಇಲ್ಲಿ. ಆಮೇಲೆ ಅದೆಲ್ಲ ಬೇಕಾಗಿಲ್ಲ ಅಂತ ನಮ್ಮ ಸಹಜ ಕೃಷಿ ಪದ್ಧತಿಯಲ್ಲಿ. ಈಗ ಯಾವುದೇ ಪ್ರಾಣಿ ಮೂಲದಿಂದ, ಯಾವುದೇ ಪ್ರಾಣಿ ಮೂಲದ ಏನೇ ಬರಲಿ, ಅದ್ರದ್ದು ಮಲ ಮೂತ್ರ ಎಲ್ಲವೂ ಇಲ್ಲೆಲ್ಲ ಸಿಗೋಕೆ ಅವಕಾಶ ಇದೆ. ಇಲ್ಲಿ ನಮ್ಮಲ್ಲಿ ಮೊಲ ಇದೆ, ನರಿ ಇದೆ, ಆಮೇಲೆ ಬೇರೆ ಬೇರೆ ರೀತಿ ನವಿಲಿದೆ, ಇಲ್ಲೇ ಸಾಕಷ್ಟು ಕ್ರಿಮಿ ಕೀಟ ಏನೇನೋ ಇದಾವೆ. ಅದ್ರದ್ದು ಮಲ ಮೂತ್ರನೇ ಎಲ್ಲ ಸಾಕಾಗುತ್ತೆ ಅಂತ. ಕಾಡಿಗೆ ಯಾರು ಜೀವಾಮೃತ ಹಾಕ್ತಾರೆ? ಅದೆಲ್ಲ ಮಾಡ್ತಿದ್ದಾರೆ ಕೆಲವೊಬ್ರು ಪದ್ಧತಿ. ಆದ್ರೆ ನಾವೆಲ್ಲ ಹೇಳೋದು ಅದು ಶ್ರಮ ಜಾಸ್ತಿ ಆಗ್ತಾ ಇದೆ, ಅದ್ರದ್ದು ಎಫರ್ಟ್ ಬೇಕು, ನೀವು ಹಸು ಕಟ್ಟಬೇಕು, ದನ ಕಟ್ಟಬೇಕು, ಅದೆಲ್ಲ ಭಾಳ ಕೆಲಸ ಇದೆ. ಏನೂ ಇಲ್ದಲೇ ಮಾಡಕ್ ಅವಕಾಶ ಇದೆ, ಮಾಡಿ ಭಾಳ ಜನ ಇದರಿಂದ ಸಕ್ಸಸ್ ಆಗಿದ್ದಾರೆ. ಅದರಿಂದ ಪ್ರೇರೇಪಣೆ ಪಡೆದ್ಬಿಟ್ಟು ನಾವು ಸಹಜ ಕೃಷಿಯಲ್ಲಿ ಆ ಥರದ್ದೇನು ಅವಕಾಶ ಇಲ್ದಲೇ ಮಾಡಕ್ ಚೆನ್ನಾಗಿ ಅವಕಾಶ ಇದೆ. ಆಮೇಲೆ ಚೆನ್ನಾಗಿ ಬರ್ತಾ ಇದೆ ಗಿಡಗಳು. ಇಲ್ಲಿ ಯಾವುದು ಸೊರಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾವುದಕ್ಕೂ ಒಂದ್ ಅಡಿ ಗೊಬ್ಬರ ಹಾಕಿಲ್ಲ, ಯಾವ ಕುರಿ ಗೊಬ್ಬರನೂ ಇಲ್ಲ, ದನಿ ಗೊಬ್ಬರನೂ ಇಲ್ಲ, ಯಾವುದೇ ರೀತಿ ಗೊಬ್ಬರನೂ ಹಾಕ್ತಾ ಇಲ್ಲ ನಾವಿಲ್ಲಿ. ಸ ಅಂದ್ರೆ ಸಂಪೂರ್ಣ ಸಹಜ ಅಂದ್ರೆ ಸಂಪೂರ್ಣ ಸಹಜವಾಗೇ ಬಿಟ್ಟಿದ್ದೀವಿ ಇಲ್ಲಿ. ನೀರೊಂದೇ ನಾವು ಕೃತಕವಾಗಿ ಕೊಡ್ತಾ ಇರೋದು ಇದಕ್ಕೆ. ಅಂದ್ರೆ ಅದೊಂದೇ ನಾವು ಬೇಸಿಗೆಯಲ್ಲಿ ನೀರು ಮಾತ್ರ ನಾವು ನಮ್ಮ ಕಡೆಯಿಂದ ಇದಕ್ಕೆ ನಾವು ಮಾಡ್ತಾ ಇರೋ ಕೆಲಸ. ನೀರು ಬಿಟ್ರೆ ನಾವಿಲ್ಲಿ ಯಾವುದೇ ರೀತಿ ಬೇರೆ ರೀತಿ ಏನೂ ಇಲ್ಲಿ ಕೆಲಸ ಇಲ್ಲ. ಇಲ್ಲಿ
ನೀರು ಕೊಡ್ತೀವಿ ಅಂದ್ರಲ್ಲ, ಅದನ್ನ ಯಾವ ರೀತಿ ಕೊಡ್ತೀರಾ ನೀರನ್ನ?
ನೀರು ಇಲ್ಲೆಲ್ಲ ಬೋರ್ ಇದೆ ನಮ್ದು. ಬೋರಿಂದ ಮೊ ತೊಟ್ಟಿ ಇದೆ, ತೊಟ್ಟಿಯಿಂದ ಪಂಪ್ ಆಗುತ್ತೆ. ಇಲ್ಲಿ ಒಳಗಡೆ ಇಲ್ಲಿ ಅರ್ಧ ಇಂಚ್ ಪೈಪ್ ಹಾಕಿದ್ವಿ ಪ್ರತಿ ತೆಂಗಿನ ಗಿಡ ಬುಡಕ್ಕೂ. ಅರ್ಧ ಇಂಚ್ ಪೈಪಿಂದ ಲ್ಯಾಟ್ರಲ್ ಹೋಗಿದೆ. ಒಂದು ಈ ಕಡೆ ಒಂದು ಲ್ಯಾಟ್ರಲ್ ಹೋಗಿದೆ ಹಣ್ಣಿನ ಗಿಡಕ್ಕೆ, ಆ ಕಡೆ ಒಂದು ಲ್ಯಾಟ್ರಲ್ ಹೋಗಿದೆ ಹಣ್ಣಿನ ಗಿಡಕ್ಕೆ. ಅಂದ್ರೆ ನಾವು ಕೊಡೋದು ಹಣ್ಣಿನ ಗಿಡಕ್ಕೆ ಮಾತ್ರ ನೀರು, ಅಂದ್ರೆ ಬುಡಕ್ಕೆ ನೀರು ಹೋಗಲ್ಲ. ಅಲ್ಲಿ ದೂರದಲ್ಲೆಲ್ಲ ನೀರು ಹೋಗುತ್ತೆ. ಎರಡು ತೆಂಗಿನ ಗಿಡ ಎರಡು ಗಿಡದ ಮಧ್ಯೆ ನೀರು ಹೋಗುತ್ತೆ, ನಾಲ್ಕು ಗಿಡದ ಮಧ್ಯೆ ನೀರು ಹೋಗುತ್ತೆ. ಆ ಥರ ಅವಕಾಶ ನೋಡ್ರಿ. ಇಲ್ಲಿ ಬರ್ರಿ, ಆ ಥರ ತೋರಿಸ್ತೀವಿ ನೋಡ್ರಿ. ಇಲ್ಲಿ ಒಂದು ಲ್ಯಾಟ್ರಲ್ ಇದೆ, ಇದು ಲ್ಯಾಟ್ರಲ್ ಅಲ್ಲಿಂದ ಬಂದಿದೆ ತೆಂಗಿನ ಗಿಡದ ಬುಡದಿಂದ. ಇದಕ್ಕೊಂದು ಮೈಕ್ರೋ ಟ್ಯೂಬ್ ಹಾಕಿದೀವಿ ನೋಡ್ರಿ, ನೀರು ಹೋಗುತ್ತೆ ಅಷ್ಟೇ. ಏನು ಬೇಸಿಗೆಯಲ್ಲಿ ವಾರಕ್ಕೆ ಒಂದು ಎರಡರಿಂದ ಮೂರು ಗಂಟೆ ಅದರಲ್ಲಿ ನೀರು ಹೋಗುತ್ತೆ ಅಷ್ಟೇ. ನೋಡಿ, ಇದು ಪೀನಟ್ ಬಟರ್ ಅಂತ ಗಿಡ. ನೋಡಿ, ತೆಂಗಿನ ಗಿಡ ಬುಡಕ್ಕಂತೂ ನೀರು ಕೊಡಲ್ಲ ನಾವು, ಇಲ್ಲೇ ದೂರನೇ ಬಂದು ಅದು ಬೀಳೋದು ನೀರು. ನೋಡ್ರಿ, ಇಲ್ಲೊಂದು ಫ್ರೀಯಾಗಿ ಕರಿಬೇವಿನ ಗಿಡ ಬರ್ತಾ ಇದೆ. ಈ ಕರಿಬೇವಿನ ಗಿಡ ಬೆಳೆಯೋಕೆ ಎಲ್ಲೆಲ್ಲ ಸರ್ಕಸ್ ಮಾಡ್ತಾರೆ. ಆ, ನೋಡ್ರಿ, ನಾವೇನು ಫ್ರೀಯಾಗಿ ಸುಲಭವಾಗಿ ಕರಿಬೇವು ಬರ್ತಾ ಇದೆ ನಮ್ಮಲ್ಲಿ, ಏನು ಎಫರ್ಟ್ ಇಲ್ದಲೆ.
ರೋಗ ಮತ್ತೆ ಕೀಟಗಳ ನಿಯಂತ್ರಣ ಹೇಗ್ ಮಾಡ್ತೀರಾ ನೀವು?
ಈಗ ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ, ಯಾಕೆಂದ್ರೆ ರೋಗ ಕೀಟ ಬಾಧೆ ಎಲ್ಲರಿಗೂ ಇರುತ್ತೆ, ಅದು ಅದೇ ಸಹಜ. ಆದ್ರೆ ನಮ್ಮಲ್ಲಿ ಅದು ಬಂದರೂ ಅದಾಗದೇ ಕಂಟ್ರೋಲ್ ಮಾಡ್ಕೊಳಕ್ಕೆ ಶಕ್ತಿ ಇರುತ್ತೆ ಅಂತ ಗಿಡಗಳಲ್ಲಿ. ಈ ಅಂದ್ರೆ ಅದಕ್ಕೆ ಯಾವುದೇ ರೀತಿ ಏನು ಮಾಡೋದು ಬೇಡ ಅಂತ ಸುಮ್ಮನೆ ಇರೋದೇ ಅದಕ್ಕೆ ಪರಿಹಾರ ಅಂತ. ನಮ್ಮಲ್ಲಿ ನಮ್ಮಲ್ಲಿ ಯಾವುದೇ ರೀತಿ ತೊಂದರೆ ಆಗಿಲ್ಲ ಇಲ್ಲಿ ತನಕ. ಐದ ನಾವೀಗ ಈ ಪದ್ಧತಿ ಫಾಲೋ ಮಾಡೋಕೆ ಐದಾರು ವರ್ಷ ಆಯಿತು. ನಮ್ಗೆ ಯಾವುದೇ ರೀತಿ ರೋಗ ಬಾಧೆ ಕೀಟ ಬಾಧೆ ಯಾವುದು ಬಂದಿಲ್ಲ. ಲಾಸ್ಟ್ ಇಯರ್ ಸ್ವಲ್ಪ ಏನೋ ಗರಿ ಸ್ವಲ್ಪ ಕರ್ಗಾದಂಗೆ ಅದು, ಮತ್ತು ಮಳೆ ಬಂತು ಸರಿ ಹೋಯ್ತು. ಈಗ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಕಾಣಿಸಿಲ್ಲ. ಆದರೆ ಬಂದರೂ ಅದು ಅದಾಗದೇ ಹೋಗುತ್ತೆ ಅನ್ನೋದು ನಮ್ಮ ನಂಬಿಕೆ. ನೋಡಿ, ಇಲ್ಲೊಂದು ಹಲಸಿನ ಗಿಡ ಇದೆ, ನಾಲ್ಕು ಗಿಡದ ಮಧ್ಯೆ ಹಲಸು ಬರ್ತಾ ಇದೆ. ಈಗ ನೋಡ್ರಿ, ಇದು ಇದು ಬೇರು ಆಳ ಹೋಗುತ್ತೆ, ತಾಯಿ ಬೇರು ಇರುತ್ತೆ ಇದಕ್ಕೆ. ಈ ಥರದ ಕಾಂಬಿನೇಷನ್ ಮಾಡಬೇಕು. ತೆಂಗು ಮೇಲೆ ಇರುತ್ತೆ ಬೇರು, ಒಂದು ಐದಾರು ಅಡಿ ಅಲ್ಲೇ ಇರುತ್ತೆ ಮೇಲೆ. ಇದು ಹಲಸು ಒಂದು ಮೂವತ್ತಡಿ ನಲವತ್ತಡಿ ಹೋಗೋಕ್ಕೂ ಅವಕಾಶ ಇದೆ ಬೇರು. ಅಷ್ಟು ಆಳ ಹೋಗೋದ್ರಿಂದ ಕೆಳಗಡೆ ಇರೋ ಮಣ್ಣಲ್ಲಿರೋ ಪೋಷಕಾಂಶನ ಎಲೆ ರೂಪದಲ್ಲಿ ಮೇಲ್ ತಂದು ಹಾಕುತ್ತೆ. ಅಂದರೆ ಇದೇ ಇಲ್ಲಿ ಮೈನಿಂಗ್ ಆಗ್ತಾ ಇದೆ ಇಲ್ಲಿ. ಅಂದರೆ ಎಲ್ಲ ರೀತಿ ಪೋಷಕಾಂಶ ಸಿಗೋಕೆ ಅವಕಾಶ ಈ ಥರ ಎಲ್ಲ ವೈವಿಧ್ಯವಾಗಿ ಗಿಡಗಳನ್ನ ಹಾಕೋದ್ರಿಂದ. ಅಲ್ಲಿ ನೋಡ್ರಿ, ಅಲ್ಲೊಂದು ತೆಂಗು ಅದೇ ಬಿದ್ದು ಅಲ್ಲೇ ಹುಟ್ಟಿದೆ, ಅದೆಲ್ಲ ಕಾಯಿ ಆರ್ಸೋದು ಮರ್ತಿದೀವಿ, ಅದು ಗಿಡ ಆಗಿದೆ. ಈಗ ಯಾವ್ದಾರ ಒಂದು ಹಾಳಾಗಿರುತ್ತೆ, ಆ ಗಿಡ ತೆಗೆದ್ಬಿಟ್ಟು ಹಾಕ್ಬೋದು. ಇದೆಲ್ಲ ಅವಕಾಶ ಈ ಥರ ಇಟ್ಕೊಳೋದ್ರಿಂದ.
ಈ ಕಾಂಬಿನೇಷನ್ ಮಾಡಿ ಹಾಕ್ಬೋದು ಅಂತ ಹೇಳಿದ್ರಲ್ಲ, ನೀವು ಯಾವ್ಯಾವ ರೀತಿ ಹಣ್ಗಳಿಂದ ಹಣ್ಗಳದ್ದು ಗಿಡಗಳನ್ನ ಕಾಂಬಿನೇಷನ್ ಮಾಡಿ ಹಾಕಿದ್ದೀರಾ?
ಯಾವ್ಯಾವ ರೀತಿ ಅಂದರೆ ಎಲ್ಲ ರೀತಿ ನಮ್ಗೆ ಏನು ಇಷ್ಟನೋ ಅದು ಮೇನ್. ಈಗ ಈಗ ತೆಂಗಿದೆ ಮೇನ್ ಕ್ರಾಪು, ಆಮೇಲೆ ಸ್ವಲ್ಪ ಕಮರ್ಷಿಯಲ್ ಆಗು ಇರಬೇಕು, ಆಮೇಲೆ ನಮಗೇನು ಬೇಕೋ ಅದು ಫಸ್ಟ್ ಪ್ರಿಯಾರಿಟಿ. ಯಾವ ಗಿಡ ಇಲ್ಲ ನಮ್ಮ ಹತ್ರ, ಹಣ್ಣಿನ ಗಿಡ ಎಲ್ಲವೂ ಇದಾವೆ ಇಲ್ಲಿ. ಆಮೇಲೆ ಜಾಸ್ತಿ ಯಾವ್ದು ನಮಗೆ ಮಾರ್ಕೆಟಿಂಗ್ ಮಾಡೋಕೆ ಸ್ವಲ್ಪ ಹಲ್ಸ್ ಆಗಿರ್ಬೋದು, ಪೇರ್ಲೆ ಆಗಿರ್ಬೋದು, ನಿಂಬೆ ಆಗಿರ್ಬೋದು, ಇವೆಲ್ಲ ಮಾರ್ಕೆಟಿಂಗ್ ಸ್ವಲ್ಪ ಸುಲಭ ಸುಲಭವಾಗಿ ಯಾರಿಗಾರ ಮಾರ್ಬೋದು. ಹಾಗಾಗಿ ಅದನ್ನೇ ಸ್ವಲ್ಪ ಒತ್ತು ಕೊಟ್ಟು ಜಾಸ್ತಿ ಹಾಕಿದೀವಿ. ಆದರೆ ಮೇಯ್ನ್ ಬಂದ್ಬಿಟ್ಟು ಎಲ್ಲ ರೀತಿ ಹಣ್ಣಿನ ಗಿಡ ಇದೆ, ಸ್ವಲ್ಪ ಹಲಸು, ಪೇರ್ಲೆ, ನಿಂಬೆ ಜಾಸ್ತಿ ಇದೆ ಮನೆ ಒಳಗಡೆ. ನಾವು ಇನ್ನೊಂದು ಇಲ್ಲಿ ಇನ್ನೊಂದು ಏನು ಕೆಲಸ ಕಡಿಮೆ ಮಾಡ್ಕೊಂಡಿದೀವಿ ಅಂದರೆ ಕಾಯಿನೂ ಕೀಳ್ಸಲ್ಲ ಇಲ್ಲಿ. ನಾವು ಎಳ್ನೀರು ಕೊಯ್ಸಲ್ಲ, ಕಾಯಿನೂ ಕೀಳ್ಸಲ್ಲ. ಏನು ಮಾಡ್ತೀವಿ ಅಂದ್ರೆ ಬಿದ್ದ ಕಾಯಿನ ತಗೊಂಡೋಗಿ ಕೊಬ್ಬರಿಗೆ ಹಾಕ್ತೀವಿ. ಅಂದರೆ ಅದೇ ಚೆನ್ನಾಗಿ ಬಲ್ತ ಮೇಲೆ ಕಾಯಿ ಬೀಳುತ್ತೆ, ಬಿದ್ದ ಮೇಲೆ ತಗೊಂಡೋಗಿ ಅಲ್ಲಿ ನಮ್ಮದು ಒಂದು ಶೆಡ್ ಮಾಡಿದೀವಿ. ಶೆಡ್ ಒಳಗಡೆ ಹಾಕ್ಬಿಟ್ಟು ಕೊಬ್ಬರಿ ಮಾಡ್ಬಿಟ್ಟು ಕೊಬ್ಬರಿನ ನಾವು ಮಾರೋದಕ್ಕೆ ಒತ್ತು ಕೊಟ್ಟಿದ್ದೀವಿ.
ಅದರಿಂದ ಏನು ಉಪಯೋಗ ಆಗುತ್ತೆ?
ಈಗ ಕೊಬ್ಬರಿನೇ ಅತಿ ಈಗ ಚೆನ್ನಾಗಿರೋದು ಲಾಭ. ಕಾಯಲ್ಲೂ ಇದೆ ಇಲ್ಲ ಅಂತಲ್ಲ, ಆದ್ರೆ ನಾವಿಲ್ಲಿ ಕಾಯಿ ಕೆಡವ್ಸಕ್ ಕೆಲಸ ಇಲ್ಲ. ಆಮೇಲೆ ಕೊಬ್ಬರಿಯಲ್ಲಿ ಎಲ್ಲದೂ ಉಪಯೋಗ ಇದೆ. ಅಂದರೆ ಚಿಪ್ಪಿಗೂ ಬೆಲೆ ಇದೆ. ಈಗ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಇದೆ ಒಂದು ಟನ್ ಚಿಪ್ಪಿಗೆ. ಹಂಗಾಗಿ ಎಲ್ಲದಕ್ಕೂ ಬೆಲೆ ಇದೆ ಈಗ ಕೊಬ್ಬರಿ ಮಾಡೋದ್ರಿಂದ. ಈ ಕಾಯಿ ಆದರೆ ಚಿಪ್ಪಿಗೆ ಬೆ ನಮಗೆ ಬೆಲೆ ಸಿಗಲ್ಲ. ಆಮೇಲೆ ಕೊಬ್ಬರಿ ನಾವು ಸ್ವಲ್ಪ ತ ಇಟ್ಕೊಂಡ್ಬಿಟ್ಟು ಯಾವಾಗ ಬೇಕೋ ಅವಾಗ ಬೆಲೆ ಬಂದಾಗ ಸ್ವಲ್ಪ ಮಾರಕ್ಕೆ ಅವಕಾಶ. ಕಾಯಿ ಹಂಗಾಗಲ್ಲ, ನೀವು ಬೇಗನೆ ಕೊಡ್ಬೇಕಾಗತ್ತೆ, ಭಾಳ ದಿನ ಇಡಕ್ಕೆ ಬರಲ್ಲ. ಆಮೇಲೆ ಭಾಳ ಅತಿ ಲಾಭ ಇದೆ ಕೊಬ್ಬರಿಯಲ್ಲಿ.
ನನ್ಗಿವಾಗ ಕ್ವಶನ್ ಏನ್ ಬರ್ತಿದೆ ಅಂತ ಅಂದ್ರೆ, ನಿಮ್ ಪ್ರಕಾರ ಇಲ್ಲಿ ಕಳೆನೂ ಕೀಳಲ್ಲ, ಔಷಧಿನೂ ಹಾಕಲ್ಲ ಅಂತ ಹೇಳ್ತೀರಾ, ನೀರು ಸಹ ಬೇಸಿಗೆನಲ್ಲಿ ಕೊಡ್ತೀವಿ ಅಂತ ಹೇಳ್ತಿದ್ದೀರಾ, ಮತ್ತೆ ನಿಮ್ ತೋಟದಲ್ಲಿ ಉಳ್ದಿರೋ ಕೆಲ್ಸ ಆದ್ರೂ ಏನ್ ಮತ್ತಿವಾಗ?
ಏನಿಲ್ಲ, ಕಾಯಿ ಬಿದ್ದಿರೋ ತಗೊಂಡೋಗೋದು ಅಷ್ಟೇ ಕೆಲಸ. ಹಿಂಗೆ ಅಪರೂಪಕ್ಕೆ ಬೇಜಾರಾದ ಹಿಂಗೆ ಓಡಾಡ್ತೀವಿ.
ಓಡಾಡೋದು ಅದು ನಮ್ಮ ಖುಷಿಗೆ. ಅದೇ ನಾವು ಅತಿಯಾಗಿ ನಾವಿಲ್ಲೇನು ಬರಲ್ಲ ಜಾಸ್ತಿ, ಬರೋ ಅವಕಾಶ ಬ ಬರೋ ಏನೋ ಬರೋಕ್ಕೆ ಬರೋದು ಬೇಕಾಗಿಲ್ಲ ಇಲ್ಲಿ. ಯಾಕಂದ್ರೆ ಆ ಈ ಪದ್ಧತಿ ಫಾಲೋ ಮಾಡೋದ್ರಿಂದ. ಹಾಗಾಗಿ ಭಾಳ ಸಹಜವಾಗಿ, ಸುಲಭವಾಗಿ, ಅತಿ ಸರಳವಾಗಿ ನೀವು ತೆಂಗಿನ ತೋಟನ ಈ ಥರ ಇಟ್ಕೊಳಕ್ಕೆ ಅವಕಾಶ ಇದೆ. ಈಗ ಈ ಆಮೇಲೆ ಅತಿ ಕಡಿಮೆ ನೀರಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಹಿಂಗಂದ್ರೆ ಮುಂದೆ ನಮಗೇನೋ ನೀರಿಗೆ ಸಮಸ್ಯೆ ಆಗಿ ನೀರು ನಾವು ಅತಿ ಕಡಿಮೆ ನೀರಲ್ಲೇ ನಮಗೆ ಬಳಸೋಕೆ ಅವಕಾಶ ಇದೆ ಇಲ್ಲಿ. ಸರಿ, ಹಾಂ, ಧನ್ಯವಾದ ಎಲ್ಲರಿಗೂ. ನಿಮ್ಗೇನೋ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ನನ್ನ ನಂಬರ್ ಇದೆ, ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನನಗೆ ಫೋನ್ ಮಾಡಿ. ಧನ್ಯವಾದಗಳು.